ಸ್ನೇಹಿತರೆ ನಮಸ್ಕಾರ. ಇವತ್ತು ಮೂಲಂಗಿ ಮತ್ತು ಹೀರೆಕಾಯಿಯ ಸಿಂಪಲ್ಲಾಗಿ ಸಾಂಬಾರು ಮಾಡುವ ವಿಧಾನವನ್ನು ಹೇಳಿಕೊಡುತ್ತೇನೆ. ಬಾಣಲೆಯನ್ನು ಇಟ್ಟು ಅದಕ್ಕೆ 3 ಸ್ಪೂನ್ ಒಂದು ಎಣ್ಣೆ ಹಾಕಿ, ತದನಂತರದಲ್ಲಿ ಎಣ್ಣೆ ಕಾದ ನಂತರ 2 ಕರಿಬೇವು ಪೀಸನ್ನು ಹಾಕಿಬಿಟ್ಟು, ತದನಂತರ ಹೆಚ್ಚಿಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ, ಒಂದು ಈರುಳ್ಳಿ ಹಾಕಿರುತ್ತೇನೆ. ಆಮೇಲೆ ಈರುಳ್ಳಿ ಫ್ರೈ ಆದ ನಂತರ ನೆಕ್ಸ್ಟ್ ಒಂದು ಟೊಮೆಟೊವನ್ನು ಹೆಚ್ಚಿ ಹಾಕಿ ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ಉಪ್ಪು ಹಾಕಿ ಫ್ರೈ ಮಾಡ್ತಾ, ರುಚಿಗೆ ತಕ್ಕ ಉಪ್ಪು ಹಾಕಿ ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ಈಗ ಫ್ರೈಗೆ ಇಟ್ಟಿರ್ತೇನೆ. ಫ್ರೈಗೆ ಇಟ್ಟುಬಿಟ್ಟು ಈಗ ಅದನ್ನು ಮಸಾಲೆ ಕಡಿಲಿಕ್ಕೆ ಹೋಗ್ತೇನೆ. ಈಗ ಬೇಕಾಗುವ ಪದಾರ್ಥ, ಮಸಾಲೆಗೆ ಬೇಕಾಗುವ ಪದಾರ್ಥವನ್ನು ಸಿದ್ಧಗೊಳಿಸಿಕೊಂಡಿರ್ತೇನೆ. ಸಾಂಬಾರು ಪುಡಿ, ಅಂಗಡಿ ಸಾಂಬಾರು ಪುಡಿಯನ್ನು ತಂದಿರುತ್ತೇನೆ. ಅಂಗಡಿ ಸಾಂಬಾರು ಪುಡಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು, ಹುಳಿಗೆ ತಕ್ಕಷ್ಟು ಹುಳಿ, ಹುಣಸೆ ಹುಳಿ, ಕರಿಬೇವು, ಕಾಳುಮೆಣಸು, ರುಚಿಗೆ ತಕ್ಕಷ್ಟು ಕಾಳುಮೆಣಸು. ಕಾಳುಮೆಣಸು ಸಾಂಬಾರಿನಲ್ಲಿ ರುಚಿಯನ್ನು ಎತ್ತಿಕೊಡುತ್ತದೆ, ಹಾಗಾಗಿ ಕಾಳುಮೆಣಸನ್ನು ಹಾಕಿರುತ್ತೇನೆ. ಮತ್ತು ನಮಗೆ ಬೇಕಾಗಿರುವ ತೆಂಗಿನ ತುರಿಯನ್ನು ಕೂಡ ಈಗ ಮಸಾಲೆ ಕಡಿಯುವಾಗ ಹಾಕಿರುತ್ತೇನೆ. ತೆಂಗಿನ ತುರಿ ಎಷ್ಟು ಬೇಕಂತ ಹೇಳಿ ನೋಡಿ, ಇಷ್ಟು ತೆಂಗಿನ ತುರಿಯನ್ನು ಹಾಕಿರುತ್ತೇನೆ. ತೆಂಗಿನ ತುರಿ ಹಾಕಿ ಆದ ನಂತರ ನೆಕ್ಸ್ಟು ಬೆಳ್ಳುಳ್ಳಿ, ಕರಿಬೇವು, ಕಾಳುಮೆಣಸು, ಹುಣಸೆಹಣ್ಣು, ಸಾಂಬಾರು ಪುಡಿಗಳನ್ನು ಹಾಕಿ ಈಗ ರುಬ್ಬಲು ಪ್ರಾರಂಭಿಸುತ್ತೇನೆ. ಅಲ್ಲಿಯವರೆಗೆ ಒಲೆಯ ಮೇಲೆ ಇದು ಈರುಳ್ಳಿ ಟೊಮೆಟೊಗಳು ಫ್ರೈ ಆಗ್ತಾ ಇರ್ತವೆ. ಈಗ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಫ್ರೈ ಆದ ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊಗೆ ಫ್ರೈ ಆಗಿದೆ. ಮಸಾಲೆ ಹಾಕಿ ಮಸಾಲೆಯನ್ನು ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ರೇನೆ, ಇಲ್ಲದಿದ್ದರೆ ಹಸಿ ಹಸಿಯಾಗಿರುತ್ತೆ, ಅದು ಹಸಿ ವಾಸನೆ ಬರ್ತದೆ. ಮಸಾಲೆ ನೋಡಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ ಮಸಾಲೆ ಫ್ರೈ ಆಗ್ತಾ ಬಂತು. ಈ ಥರ ಸುತ್ತಲೂ ಕುದಿ ಬರಬೇಕು. ಸುತ್ತಲೂ ಕುದಿ ಬಂದಾಗಲೇ ಮಸಾಲೆ ಕರೆಕ್ಟಾಗಿದೆ ಅಂತ ಹೇಳಿ ಲೆಕ್ಕ, ಫ್ರೈ ಆಗ್ತಾ ಇದೆ ಅಂತ ಹೇಳಿ ಲೆಕ್ಕ. ಈ ಥರ ಸುತ್ತಲೂ ಕುದಿ ಬರಬೇಕು. ಇದೆಲ್ಲ ಬರ್ತಾ ಇದೆ ನೋಡಿ ಕುದಿ, ಇದೆಲ್ಲ ಕುದಿ ಬರ್ತಾ ಇದೆ. ಅದಾದ ನಂತರ ನಾವು ಮೊದಲೇ ಬೇಯಿಸಿ ರೆಡಿ ಮಾಡಿ ಇಟ್ಟುಕೊಂಡಿರ್ತಕ್ಕಂಥ ಬೇಳೆಯನ್ನು ಅದಕ್ಕೆ ಹಾಕಬೇಕು. ಮೊದಲೇ ಬೇಯಿಸಿ ರೆಡಿ ಮಾಡಿ ಇಟ್ಟುಕೊಂಡಿರ್ತೇವೆ ಈ ಥರ ಬೇಳೆನ.
ಬೇಳೆ ಬೇಯಿಸುವಾಗ ಫಸ್ಟು ಬೇಳೆ, ಒಂದು ಲೋಟ ಬೇಳೆ, ಆಮೇಲೆ ಒಂದು ಚಿಟಿಕೆ ಅರಿಶಿಣ, ಆಮೇಲೆ ಒಂದು ಕರಿಬೇವು, ಇಷ್ಟು ಹಾಕಿ ಅದನ್ನು ಬೇಳೆಯನ್ನು ಬೇಯಿಸೋಕ್ಕಿಡಬೇಕು. ಅದು ಬೇಯಿಸೋಕ್ಕಿಟ್ಟಿರ್ತಕ್ಕಂಥ ಬೇಳೆಯನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಬೇಯಿಸಿರೋ ಬೇಳೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಮೊದಲೇ ಬೇಯಿಸಿಟ್ಟಿರ್ತಕ್ಕಂಥ ತರಕಾರಿಯನ್ನು ಈಗ ನಾವು ಫ್ರೈ ಮಾಡಿರ್ತಕ್ಕಂಥ ಮಸಾಲೆ, ಫ್ರೈ ಮಾಡಿರ್ತಕ್ಕಂಥ ಈರುಳ್ಳಿ ಮಸಾಲೆ ಎಲ್ಲ ಫ್ರೈ ಮಾಡಿರ್ತಕ್ಕಂಥದ್ದಕ್ಕೆ ಈ ಬೇಳೆ ಇದು ಯಾವುದು ಮೂಲಂಗಿ ಮತ್ತು ಹೀರೆಕಾಯಿ ಬೇಯಿಸಿರ್ತಕ್ಕಂಥ ತರಕಾರಿಯನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಸಾಂಬಾರಿಗೆ ಇದನ್ನು ಆ್ಯಡ್ ಮಾಡಿದ್ದೀನಿ. ಇದನ್ನೊಂದು ಸಲ ಕುದಿಬೇಕು. ಮೊದಲೇ ಕುಕ್ಕರ್ನಲ್ಲಿ ಬೇಯಿಸಿರ್ತಕ್ಕಂಥ ಎರಡು ಟೊಮೆಟೊ, ಒಂದು ಟೊಮೆಟೊ, ಎರಡು ಹೀರೆಕಾಯಿ, ಎರಡು ಮೂಲಂಗಿ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿರ್ತಕ್ಕಂಥ ತರಕಾರಿಯನ್ನು ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಈಗ ಕುದಿಸ್ತಾ ಇದ್ದೇವೆ. ಅದು ಕುದ್ದ ನಂತರ ಕುದಿ ಬಂತು. ಕುದಿ ಬಂದ ತಕ್ಷಣ ಅದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ನೋಡಿ, ಉಪ್ಪು ಸರಿಯಾಗಿದೆ. ಯಾಕೆಂದರೆ ಮೊದಲೇ ನಾವು ಕುಕ್ಕರ್ನಲ್ಲಿ ಉಪ್ಪು ಹಾಕಿ ಬೇಯಿಸಿರ್ತೇವೆ, ತರಕಾರಿಗೆ ಫ್ರೈ ಮಾಡುವಾಗ ಉಪ್ಪು ಹಾಕಿದ್ದೇವೆ, ಹಾಗಾಗಿ ಇದು ಉಪ್ಪು ಕರೆಕ್ಟಾಗಿ ಇದೆ. ಕುದಿ ಬಂದಿದೆ, ಮಧ್ಯೆ ಕುದಿ ಬರಬೇಕು, ಮಧ್ಯೆ ಕುದಿ ಬಂದಿದೆ. ಅದಕ್ಕೆ ಮೊದಲೇ ಕಟ್ಟು ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕಬೇಕು. ಆಗ ಒಳ್ಳೆ ಫ್ಲೇವರ್ ಬರುತ್ತೆ. ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೇಗಿದೆ ನೋಡಿ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.